ಈ ಒಂಜಿ ಮೂಜಿ ನಾಲ್ ತಲೆಮಾರುಡು ಎಂಕ್ಲ ಹಿರಿಯಾಕುಲ್ಡನೆ ಎರ್ಲುಲ್ಲ. ಎಂಕ್ಲು ಶಾಲೆಗ್ ಪೋನಾಗ ಕಂಬ್ಳಗ್ ಪಾರ ಬುಡ್ಪೇಜಾಂಡು, ಎಂಕ್ಲೆ ಜೋರ್ ಮಲ್ಪೆದೀರ್ ಅಲ್ಲ ಲೆಕ್ಕದ ಕಂಬಳ ಅಪಗ ಜಾಸ್ತಿ ಇಜ್ಜಾಂಡು. ಉಪ್ಪಿನ ಅಂಗಡಿ, ಸರಪಾಡಿ, ಬಂಟ್ವಾಳ ಎಂಕ್ಲು ಎರ್ಮೆಲ ಸಂಕೊಂತ, ಎನ್ನ ಪಪ್ಪ ಎರ್ಮೆ ಸಂಕೊಂತೀರು ಪೇರುಗ್ ಬಡದು. ಅಂಚ ಎತ್ತ ಬೇರೆ ಕೈಕಂಜಲೆನ ಬೇರೆ ಎಂಕುಲು ಎಲ್ಲಿ ಹಿಡ್ದೆ ಉಲ್ಲ ಅಂದ್ ಪನೊಲಿ.
ಒಲ್ಪದ ಮಾಣಿ ಒಲ್ಪದ ಬಾ ಕಾಂತಾವರ ನಾಂಡ್.
ಅಂಡ ಕಾರ್ಕಳಗ್ಲ ಮಾಣಿಗ್ಲ ಅಜಗಂತ ದೂರ ಉಂಡು ಮಸ್ತ್. ಅಂಡ ಬಾಂಧವ್ಯ
ಈರ್ನ ಒಂಜಿ ಕಂಬಳದ ಉಮೇದ್.
ಇಡೆ ಮುಟ್ಟ ಬತ್ತನ್ ಬತ್ತನ್ ಅಪ್ಪನ ಇತ್ತುಂಡು ನುಡಿ ಇತ್ತುಂಡು ಗುಡಚಾಮುಂಡಿ ದೈವದ ಒಂಜಿ ಕಾಲೋಗ್ಯಾನ ನೆಟ್ಟಿ ಕಂಡೋಡು ಬಂಡಿ ಜಪಡಾದು ಎನ್ನೊಂಜಿ ಧರ್ಮದ ತೋನ್ ಬೇನ್ ಪನ್ಪನಕ್ಲೆ ಹಿರಿಯಾಕ್ಲು ಪನೊಂತೀರ ಅಕ್ಲ ಇಲ್ಲಲ್ದಕುಲು ಎಂಕ್ಲೆ ಅಕ್ಲು ಪನೊಂದಿತ್ತೇರು. ಅಂಚ ಎಂಕ್ಲೆ ಒಂಜಿ ಸಂತೋಷ ಎಂಜಿನ ಪಂಡ ಎಂಕುಲು ಮಲ್ತನ ಆ ಸೇವೆಡು ದೈವದ ಒಂಜಿ ಆ ಕಂಡ ಚಾಕ್ ಸಾಗೋಲಿ ಮಲ್ತನ ಚಾಕ್ರೀಡ್ ದೈವ ಇನಿ ಸಂತೋಷಡು ಜತ್ತುಂಡತ್ತ ಪನ್ಪುನ ಎಂಕ್ಲೆ ಖುಷಿ ಉಂಡು.
ಆತ್ಮೀಯ ವೀಕ್ಷಕರೇ, ನಿಖಲ್ನ ಸಪೋರ್ಟ್ಗೂ ಉಡಲ್ದಿಂದಿನ ಸೊಲ್ಮೇಲು. ಎಂಗ್ಲ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಲ್ಪ್ಲೆ. ನಿಗ್ಲ ಸಬ್ಸ್ಕ್ರೈಬ್ ಮಲ್ತನ ನನಾತ ವಿಡಿಯೋ ಮಲ್ಪರೆ ಎಂಗ್ಲ ಉಮೇದ್ ಬರ್ಪುಂಡು. voice of Puttur ತೋನಿಪ್ನ ಮಾತಾ ವೀಕ್ಷಕರ ನಮಸ್ಕಾರ. ನಮ್ಮನಿ ಕಾಂತಾವರಡುಲ್ಲ ನಮ್ಮೊಟ್ಟುಗುಲೇರು ಎರ್ಲೆನ ಯಜಮಾನ್ರು ಬರಿಮಾರುಗುತ್ತು ಪಟೇಲರ ಮನೆ ಜಗದೀಶ್ ಜೈನ್ರು. ಆರ್ನ ಊರು ಬರಿಮಾರ್ನ ಒಂಜಿ ಎರು ಮುಲ್ಪ ಕಾಂತಾವರಡು ಉಂಡು. ಮುಲ್ ಕಾಂತಾವರಡು ಲಕ್ಷ್ಮಣ ಶೆಟ್ಟರ್ ಬಂದ ಇರುನು ತೂವೊಂದುಲ್ಲೇರು. ಅಂಚ ಆರ್ನ ಒಂಜಿ ಕಂಬಳದ ಒಂಜಿ ಹಿಸ್ಟ್ರಿ ಆಯ್ತುಂಡು ಐನೆ ಈ ಒಂಜಿ ವಿಡಿಯೋ ತೇರ. ಸರ್ ನಮಸ್ಕಾರ.
ನಮಸ್ತೆ.
ಆರಾಮತ್ತೆ ಸರ್?
ನಮಸ್ತೆ, ಆರಾಮ ಆರಾಮ.
ಸರ್ ಪನ್ಲೆ ಪಂಡ ವೈಕಾದ ಕೂಟಾಗ ಬತ್ತಾರು, ಏಪ ಇರು ಕಟ್ಟಿಯಾರು?
ಎಂಕ್ಲು ಕರ್ನೊಂಜಿ 7 ವರ್ಷ ದುಂಬು ಕೂಟಗು ಇತ್ತೆದ ಒಂಜಿ ಜಮಾನಡ್ ಎಂಕ್ಲು ಸುರು ಬತ್ತನೆ. ಬೊಕ ಎಂಕ್ಲ ಹಿರಿಯಾಕ್ಲ್ನ ಕಾಲೊಡ್ದು ಎಂಕ್ಲು ಒಂಜಿ ಏರ್ಲುಲ್ಲ ದುಂಬುಡ್ದೆ. ಅಲ್ಪ ಮಾಣಿದಲ್ಪ ಬುಡೋಲಿ ಗುತ್ತೊಂದುಂಡು, ಅಡ್ದೊಕ್ಕ ಬರಿಮಾರು ಗುತ್ತು, ಅಡ್ದೊಕ್ಕ ಇಂಚಿ ಪಂಜಿಕಲ್ಲು ಬತ್ತುಂಡ ಬಾಲೇಶ್ವರ ಗುತ್ತುಂಡು. ಎಂಕ್ಲು ಈ ಒಂಜಿ ಮೂಜಿ ನಾಲ್ ತಲೆಮಾರುಡು ಎಂಕ್ಲ ಹಿರಿಯಾಕ್ಲ್ಡನೆ ಎರ್ಲುಲ್ಲ. ಎಂಕ್ಲು ಶಾಲೆಗ್ ಪೋನಾಗ ಕಂಬ್ಳಗ್ ಪಾರ ಬುಡ್ಪೇಜಾಂಡು, ಎಂಕ್ಲೆ ಜೋರ್ ಮಲ್ಪೆದೀರ್ ಅಲ್ಲ ಲೆಕ್ಕದ ಕಂಬಳ ಅಪಗ ಜಾಸ್ತಿ ಇಜ್ಜಾಂಡು. ಉಪ್ಪಿನ ಅಂಗಡಿ, ಸರಪಾಡಿ, ಬಂಟ್ವಾಳ. ಬಂಟ್ವಾಳ ಪಂಡ ಹಳದಂಗಡಿ ಯಾವೊಂದಿತ್ತನೆ ಎಂಕ್ಲು ಪೋವೊಂದಿಜ್ಜಾಂಡು. ಬೊಕ ಎಂಕ್ಲು ಎರು ಕೊನೆರ್ಲ ಅಪಗ ಪೂರ ಟೆಂಪ ತತ್ತನ ಹೆಚ್ಚಿನ ಮುಟ್ಟದ ಕಂಬ್ಳಗ್ ಪೂರ ನಡತದೆ ಪೋಪುನೆ, ದುಮ್ಮನಾನಿ ರೆಡಿ ಆಪುನೆ ಅಂಚ. ಅಪಗದ ಆ ಕಾಲ ಎಂಗ್ಲೆ ಮಾತ ಮಸ್ತ್ ಪೋದು ಗೊತ್ತುಜ್ಜಿ. ಅಂಡ ಇಲ್ಲಲ್ಲಿ ಎರ್ಲು ಇತ್ತ ಗೊತ್ತುಂಡು ಎಂಕ್ಲ ಹಿರಿಯಾಕ್ಲ ಇರ್ಲ. ಬರಿಮಾರು ಗುತ್ತುಡು ತಿಮ್ಮಯ್ಯ ಪಟೇಲ್ ಪಂಡುದು ಅರೊಂಜಿ ದುಂಬು ಸ್ವಾತಂತ್ರ್ಯ ಹೋರಾಟಗಾರರು. ಬೊಕ್ಕ ಎಂಕ್ಲ ಬರಿಮಾರ್ಡು ಒಂಜನೆ ಗುತ್ತವು ಜೈನೆರ್ನ. ಬೊಕ್ಕ ಐಟ್ ಅವ್ಲು ಒಂಜಿ ವಜ್ರಕುಮಾರ್ ಜೈನ್ ಅಂದುಲ್ಲೆರ್. ಆರು ಎರ್ಲೆನ್ ಸಾಂಕುನೆ ಮಾತ್ರ ಅತ್ತು ಒಂಜಿ ಎಲ್ಯ ಮಟ್ಟದ ವ್ಯವಹಾರ ಇತ್ತುಂಡು. ಸುಬ್ರಹ್ಮಣ್ಯರ್ದು ಪೂರ ಎರ್ಲೆನ್ ಪೂರ ಕೊನತ್ತದು ಒಂಜಿ ಒಂಜಿ ಐನ್ ರೆಡಿ ಮಲ್ತದು.
ನಮ್ಮ ಕುಲ್ಕುಂದ.
ಕುಲ್ಕುಂದ ಜಾತ್ರೆ ಸಮಯ ಅಪಗ ಜಾಸ್ತಿ ನಡತದ ಬರ್ಪುಣೆ, 4 ದಿನ 5 ದಿನ ಎರ್ಲೆನ್ ನಡಪ ಒಂದು ಬರ್ಪುಣೆ.
ಅಲ್ಪಡ್ದು ಸುಬ್ರಹ್ಮಣ್ಯ.
ಸುಬ್ರಹ್ಮಣ್ಯರ್ದು ಆ ಟೈಮುಡು ಅಪಗ ಒರಿ ಒರಿ ಅತ್ತು ಸಾಧಾರಣ ಬಂಟ್ವಾಳ ಪಾನೇರು ತುಂಬೆ ಮುಟ್ಟದ ಕುಲ್ಲ ಒಂಜಿ ಪುಂಡು ಪುಂಡು ಮಲ್ತದ ಎರ್ಲೆನ್ ದೇರೊಂದು ಬರ್ಪುಣೆ. ಅಪಗ ಗಟ್ಟಾಡ್ದು ಬರ್ಪುಣೆ ಎರ್ಲು ಪೂರ, ಎರ್ಲು ಕಾಟಿ ಎರ್ಮೆಲ್ ಪೂರ. ಎಂಕ್ಲು ಎರ್ಮೆಲ ಸಂಕೊಂತ, ಎನ್ನ ಪಪ್ಪ ಎರ್ಮೆ ಸಂಕೊಂತೀರು ಪೇರುಗ್ ಬಡದು. ಅಂಚ ಎತ್ತ ಬೇರೆ ಕೈಕಂಜಲೆನ ಬೇರೆ ಎಂಕುಲು ಎಲ್ಲಿ ಹಿಡ್ದೆ ಉಲ್ಲ ಅಂದ್ ಪನೊಲಿ ಅತ್ ಇತ್ತಲ ಎಂಕ್ಲ ಅನುಭವ ಉಡ್ಲ. ಬೊಕ ಎರು ಕಟ್ಟಿ ಕಟ್ಟೋಡುಂದಾಂಡ್ ಎನ್ನ ಒಂಜಿ ಜಮಾನಾಗ ಬಣ್ಣಗ ಹಿರಿಯಾಕಲ್ನ ಪುದರ್ದ ಒಂಜಿ ನೆಟ್ ಒಂಜಿ ಎರು ಕಟ್ಟೋಡುಂದಾಂಡ್. ಏನಾಡ ಮುಲ್ಪ ಅನಂತಾಡಿದಲ್ಪ ಒಂಜಿ ಜೈನರೆ ಪಾಲಂದು ಒಂಜಿ ಜಾಗ ಇತ್ತು ನೆನಡ, ಒಂಜಿ ತೋಟ. ಐಟ್ ಒಂತೆ ಕೈಕಂಜಿಲೆನ್ ಸಾಂಕೊಂತೆ. ಅಪ್ಪ ಒಂಜಿ ಹುಮ್ಮಸ್ ಬತ್ತುಂಡು, ಎರುನು ಎರು ಸಾಂಕೊಡು, ಕಂಬ್ಳದ ಎರ್ಲಿ ಆವಡು, ಗಿಡ್ದೆರ್ಲಿ ಆವಡು ಪಂಡದು. ಬೊಕ ಗೆತೊಂಡೆ ಎಂಕ್ಲು ಗೆತೊಂದು ಅವು ಕಾಟಿ ಎರ್ಲು ಆಂಡ್. ಅಂಚ ಒಂಚೂರು ಪುತ್ತೂರುಡು ಮಾತ ಗೆಡತ್ತೆ. ಅಪಗ ಪೂರ 14 15 ಮಲ್ಲ ಸ್ಪೀಡ್ ಇಜ್ಜಿ, ರೇಸ್ ಇಜ್ಜಿ. ಅಂಡ ಒಂಜಿ ಹುಮ್ಮಸ್ ಇತ್ತುಂಡು ಸಾಂಕೊಂತ. ಐಡ್ದ್ ಬೊಕ್ಕ ಪಿರೊಂಜಿ ಜೊತೆ ಎರು ದೆತೊಂಡೆ. ಅವ್ಲ ಒಂತೆ ಎಂಕ್ಲೆಗ್ ಒಂಜಿ ನಾಲ್ ರೌಂಡ್ ಮಾತ ಬನ್ನಗ ಆಸೆ ಜಾಸ್ತಿ ಆಂಡ್. ನಾಯರ್ದ ಎಲ್ಲಿ ಗಿಡ ಅಂತ ಐಡ್ದ್ ಬೊಕ್ಕ ಪಿರ ನರಿಂಗಾನಡ್ದು ರಡ್ಡ್ ಕಂಜಿಲೆನ್ ಕೊನತ್ತೆ, ಒಂದ್ ಎಡ್ಡೆ ರೇಟ್ ಕೊರ್ದು. ಆರ್ ನವೀನ್ ಪಂಡುದು ಅನಂತಾಡಿದಾರ, ಆರ್ ಪೂರ ಐಕೊಂಜಿ ಕೊರಿಯರ್, ಎಡ್ಡೆ ಎರು ಉಂಡು, ಇಂಚ ಇಂಚ ದೆಪ್ಪುಗ ಪೋಯಿ ಪಂಡುದು ಸಜೆಷನ್ ಕೊರಿಯರ್. ಅಂಚ ದೆತೊಂಡ. ಐನ್ ಮಾತ ಬೆಂಗಳೂರು ಪೋಯ, ಕಕ್ಕೆ ಪದವು ಸುರುತ ಕಂಬಳ ಕಕ್ಕೆ ಪದವು ಆ ಎರ್ಲೆಡ್ ಈ ಈ ಈ ಇತ್ತ ಇತ್ತಿನ ಕಂಜಿಲೆಡ. ಅಡ್ದಕ ಬೆಂಗಳೂರಿಗೆ ಪೋಯ, ಅಡ್ದಕ ಮಸ್ತ್ ಬಂಟ್ವಾಳ ನಿಕ್ಲು ಪಾತೆರ್ ಪಾಯರ್. ಐಡ್ದ್ ಬೊಕ ಎಂಕ್ಲ ಒಂಜಿ ಐಟ್ ಒಂಜಿ ಎರು ಒಂಚೂರು ವೀಕ್ ಆಂಡ್. ಐಡ್ದ್ ಬೊಕ ಕರ್ನ ಸರ್ತಿದ ಐಟ್ ಒಂಜಿ ಬೇತೆ ಒಂಜಿ ರಡ್ಡ್ ಮೂಜಿ ಜನ ಎರು ಪಾಡಿ ಅಂಕ್ಲು ಒಂಜಿ ರಡ್ಡ್ ಮೂಜಿ ಕಂಬ್ಳೋಡು ಸೆಮಿ ಮುಟ್ಟ ಬತ್ತಿ. ಅಂದ್ ಇಂಬೆ ಚೆನ್ನು ಪನ್ಪುನೆ ಎಡ್ಡೆ ಬಲಿತುದು ಸೆಮಿ ಮುಟ್ಟ ಬತ್ತುಂಡು. ಅಂಚ ಒಂಜಿ ಎಡ್ಡೆ ಹುಮ್ಮಸ್ ಇತ್ತುಂಡು. ಆತನ ಎಂಕ್ಲೆಗ್ ಸಾಂಕುನ ಒಂಚೂರು ಇತ್ತ ಮೇಂಟೆನೆನ್ಸ್ ಕಷ್ಟ. ಅಂಚ ಬೊಕ ಇಂಬೆರಡ ಶೆಟ್ರಡ ಎಂಕ್ಲ ಪಾತೆರ್ದು ಆರ್ ಬಂಡೇರು ಯಾನ್ ಎನ್ನ ಎರುತಲೆಕನೆ ಸಾಂಕ್ ಬೆ ಅರ್ದಲ ನೆಕ್ಕತ್ ಸಂಭವ ಆಗತ್ ಒಂಜಿ ನೆಕ್ ಎಡ್ಡೆ ಪುಡು ಇತ್ತೆ ಸಾಂಕುದ ಬೊಕ ಯಾಂದಲ ಐತದಲ ಮೇಲೆ ವಿಚಾರಣೆ ಮಲ್ತೊಂದಿಪ್ಪು ಬೆ ಬರ್ಪೆ.
ಅಂದ್ ಪಂಡ ಒಲ್ಪದ ಮಾಣಿ ಒಲ್ಪದ ಕಾಂತಾವರ ನಾಂಡ್.
ಆಂಡ ಕಾರ್ಕಳಗ್ಲ ಮಾಣಿಗ್ಲ ಅಜಗಂತ ದೂರ ಉಂಡು ಮಸ್ತ್. ಅಂಡ ಬಾಂಧವ್ಯ
ಈರ್ನ ಒಂಜಿ ಕಂಬಳದ ಉಮೇದ್.
ಇಡೆ ಮುಟ್ಟ ಬತ್ತನ್ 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 ಅಂಚ ಅಂಚ.
ಇಜಂಡ ಬೊರ್ಚಿ ಬಂದು ಬುಡ್ದು ಬುಡಲಿತ್ತು ಬೋರ್ಡು ಕಂಬಳ ಬಂದು.
ದಾಯ್ತನ ಒಂಜಿ ಒಡಂಬಡಿಕೆ ಬನ್ನಲಿ ನನ್ನ ತುಂಪನ ಬಾರಾಡಿ ಬಿಡು. ಅಕುಲ್ಲ ಒಂಜಿ ದೂರೊಡ್ದು ಎಂಕ್ಲೆಗ್ ಸಂಬಂಧಿಕೇನೆ ಅಕಲ್ ಲೆಕ್ಕ ಆತ ಆತ್ ಸ್ಪೀಡ್ ಇಜ್ಜ. ಅಂಡ ಎಂಕ್ಲೆ ಒಂಜಿ ಹೌದು ಆಯ್ತನ ಒಂಜಿ ಬಾಂಧವ್ಯತೆ ಇಡೀ ಊರುಗ್ಲ ಬತ್ತ. ದಯವಂಡ ಕಾಂತಾವರ ಒಂಜಿ ಬಾರಿ ಹಿನ್ನೆಲೆ ಇತ್ತಿನ ಊರು. ವೈಟ್ ದೈವ ದೇವೆರ್ನ ಇಟ್ಟಾವಡು ಅತ್ತಂಡ ಕಂಬಳ ಫೀಲ್ಡ್ ಆವಡು ವೈಟ್ಲ ಆಯ್ತನ ಮೂಲು ಏರ್ಲು ಉಲ್ಲ ಇತ್ತ ಮೂಲು ತೂವೊಡು ನನ್ನ ದಾಯ್ತ ದಾನೆ ಪಂಡದು.
ಈ ಒಂಜಿ ಐನಾಜ್ ವರ್ಷದ ಕಂಬಳದ ಜರ್ನಿ ಸರ್, ದಾದಪುರ ಕಲ್ತಾರು ಕಂಬಳದ ಬಗ್ಗೆ
ಕಲ್ಪೆರೆ ಅಂತೂ ಮಸ್ತ್ ಉಂಡು. ಇತ್ತೆದ ಜಮಾನಡೆ ಕಲ್ಪೆರೆ ಇನಿರ್ದು ಎಲ್ಲೆಗ್ ದಾಯ್ತನ ಮತ ಬದಲಾಪುಂಡು ಅಂಚಿನ ಕೆಲವು ಸ್ಥಿತಿಗತಿಲು ಇಪ್ಪುವ. ಅಂಡ ಒಂಜಿ ಕಷ್ಟ ಏತುಂಡು ಸಾಂಕಂಡೆ ಅಂಚ ಮೆಡ್ಲೆ ಆವಡ ಅತ್ತಂಡ ಇತರ ದಾಯ್ತಾಂಡ್ಲ ನೀತಿ ನಿಯಮ ಪಂಡ ಕಲ್ಪೆರೆ ಉಂಡು ಮಸ್ತ್. ಈ ಎರ್ಲೆನ ಬೆರಿಯ ಪೋಯಿನಕ್ಲೆಗ್ ಬೊಕ ದಳ್ಳಾಲಿನಕ್ಲು ಉಲ್ಲೆರ್. ಏಕ ಗಂಟೆಡ್ ನಮಡ ಇಂಚಿ ಪಾತೆರ್ ಬೇರೆ ಅಂಚಿಡ್ದು ಬೊಕೊಂಜಿ ಬೇರೆಲ ಬಡ ನಮಂತ್ ಕೊರ್ಪೆರ್. ಬೊಕ ಕಂಬಳಡ್ ಪೋನಗ ಪೈಪೋಟಿ ಉಂಡು. ಐಟ್ಲ ಕೆಲವು ಮಾತ ಎಂಚಿನ ಒಂಜಿ ಸಮಥಿಂಗ್ ಮಲ್ಪುನಕ್ಲು ಉಲ್ಲೆರ್, ಬುಡ್ಪುನಕುಲ್ಲ ಉಲ್ಲೆರ್, ಗಿಡವುನಕುಲ್ಲ ಉಲ್ಲೆರ್, ಏರಂದು ಮತ್ತೆ ಅಂತ ಉಲ್ಲೆರ್ಗೆ. ಎಂಕ್ಲೆಗ್ಲ ಅಂಚ ಮಲ್ಲ ಅನುಭವ ಇತ್ತಿಜಿ ಇಪ್ಪು ಅಂತೂ ತೊಂದರೆ ಇಜ್ಜಿ, ಕಷ್ಟಲ ಉಂಡು ಸುಖಲ ಉಂಡು.
ಇತ್ತೆ ಈ ಋತು ಒಂದು ಬತ್ತನ ಕಂಬಳಗಲ ಇತ್ತರ ಜಮಾನ ಕಂಬಳಗಲ ದಾದಪುರ ವ್ಯತ್ಯಾಸ ಆತಂಡ್ ಸರ್?
ಯಾನ್ ಪಂಡ ಇಲ್ಲೆಡ್ ಜೋಕ್ಲಾಟಿಗೆ ಎಂಕ್ಲೆಗ್ ಐತ ಮಲ್ಲ ದಾಲ ತೆರಿಯಂದ್. ಇತ್ತೆ ಒಂಜಿ 7 ವರ್ಷೊಡು ತೂಪುನ ಐಕ್ಲ ಅಪಗಲ ಇಪಗಲ ಮಸ್ತ್ ಅಜಗಜಾಂತರ ಉಂಡು.
ಈರ್ ಎಂಟ್ರಿ ಆಪುನ ಟೈಮಿಗುಲ ಇತ್ತೆಗಲ ದಾದ ವ್ಯತ್ಯಾಸ?
ಇತ್ತೆಗ್ಲ ಎಂಕುಲು ಇತ್ತೆ 7 ವರ್ಷೊಡು, 7 ವರ್ಷೊಡು ದುಂಬು ಮಲ್ಲ ಟ್ರೆಂಡ್ ಇಜ್ಜಂಡ್ ಕಂಬಳದ. ಇತ್ತೆ ಒಂಜಿ 5 ವರ್ಷೊಡು ಒಟ್ಟಾರೆ ಮಾತೆರೆಗ್ಲ ಬೋಡು. ಜನಸಾಮಾನ್ಯ ಒಂಜಿ ಒಂಜಿ ಎಕರೆ ಜಾಗದ ಇಡ್ನ ಎಲ್ಲ ಏರು ಕಟ್ಟಿರ ಬಿದಾಡ್ದಿ ಒಂಜಿ ಹುಮ್ಮಸ್ ಬೋಡು. ನಮ್ಮ ಮಾತ ಐಕ್ ಸಪೋರ್ಟ್ ಮಲ್ಪ. ಇತ್ತೆ ಎನ್ನ ಬಂಟ್ವಾಳದ ಕಂಬ್ಳೋಡು ಎನ್ನೊಂಜಿ ಏರು ಸರ್ಕೆಗ್ ಬನ್ನಾಗ ಬೊಕ ಒಂಜಿ ಪಾರ್ಟಿ ದಾಕ್ಲೆ ಏರು ಇಜ್ಜಂಡ್. ಎಂಕೊಂಜಿ ಬೇತೊಂಜಿ ಏರು ಕೊರಿಯೆರ್. ನಮ್ಮ ಏರು ಕೊರ್ದು ಸಪೋರ್ಟ್ ಮಲ್ತ ಅಕ್ಲೆಗ್. ಅಂಚ ಇತ್ತೆ ಒಂದೇನ್ಲ ಅತ್ತಿ ಎಂಕುಲು ಖಾಲಿ ಐಟ್ ಪುದರೇ ಬೋಡು, ಅಂಚೆನೆ ಆವೊಡು ಇಂಚ ಆವೊಡು. ಇತ್ತೆ ಕೆಲವೊಂಜಿ ಪೊಸತ್ ಟ್ರೆಂಡ್ ಉಂಡು, ಏರ್ನನ ಏರು ಪಾಡ್ದು ಪುದರ್ ಪಾಡ್ನಿ, ಏರೋ ಸಾಂಕುನೆ ಏರೋ ಮನ್ಪುನೆ ಅಂಚತ್ತು. ಎಂಕುಲು ಕಿನ್ಯಡ್ದೆ ದೆತ್ತುದು ಐನ್ ಮಲ್ಲ ಮಲ್ತುದು ಪಳಗಿಸದು ರೆಡಿ ಮಲ್ತುದು ಬರ್ಪುನೆ. ಅವು ಎಂಕ್ಲೆ ಒಂಜಿ ಹುಮ್ಮಸ್ಸು. ಐಟಮ್ ಎಡ್ಲಾಂಡ ಎಂಕ್ಲೆ ಭಾರಿ ತೃಪ್ತಿ. ಇತ್ತೆ ನಮ್ಮ ಮುಲ್ತ ಭಟ್ರು ಪನ್ಲೆಕನಿ ಸೆಮಿಕ್ ಬತ್ತುಂಡ ಫೈನಲ್ ಬತ್ಲೆಕ್ಕ ನೀವು. ಎಂಕ್ಲೆ ಐಟ್ ಭಾರಿ ತೃಪ್ತಿ ಉಂಡು. ದಾಯೆ ಪಂಡ ಅನುಭವಸ್ಥೇರಿಯಪ್ಪ ಪಂಡೇರ, ಅವು ಎಂಕ್ಲೆ ಭಾರಿ ತೃಪ್ತಿ. ಮುಲ್ಕಿಡ್ ಪನ್ಪೇರು, ಅರಸುಲು ಪನ್ಪೇರು, ಅತನ ಎಂಕ್ಲೆಗ್ ಅಭಯರಂಜಿ ರಡ್ಡ್ ಸರ್ತಿ ಅಭಯಚಂದ್ರ ಜೈನ್ ಮೂಡುಬಿದ್ರೆ ಆರ್ಲ ಬಾರಿ ಬೆರಿ ಬಟ್ಟುದು ಪಂಡೇರು, ಸಾಂಕೊಡಣ್ಣ ಏರು ಮಾತ ಬೋಡು, ನಿಕ್ಲು ಮಾತ ಗುತ್ತು ಬರಿಕೆ ದಕ್ಕಲು ಒಂದು ಅಂಚ ಒಂಜಿ ಪ್ರೀತಿ ಉಂಡು. ಅಪಗ ಹುಮ್ಮಸ್ ಬರ್ಪುಂಡು. ಅಪಗ ಎಂಕ್ಲೆಗ್ ಮೆಡ್ಲದ ವಿಷಯ ಅತ್ತು, ಕಂಬ್ಳಡ್ ಪಾಲ್ಗೊಳ್ಳ ಅವೇ ಒಂಜಿ ಸಂತೋಷ. ಇತ್ತೆ ನಾನು ಇತ್ತೆ ಪೂರ ರೆಡಿ ಆಂಡ್. ಇತ್ತೆ ಅಂಕಲ್ ಪೋನಗ ದಾಲೊಂಜಿ 180 200 ಎರ್ಲೆನ ಇತ್ತುಂಡು. ಇತ್ತೆ ಐಡ್ದೊಕ ಅವು ಜಾಸ್ತಿ ಆದ್ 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 250 ಆಪುಂಡು. ಅವಳ ಕೆಲವು ಬರಂದೆ ಒಂಚೂರು ದೂರ ಆಪುಂಡು, ಬೇಲೆದಕ್ಲೆನ ಸಮಸ್ಯೆ ಇಪ್ಪುಂಡು. ಎನ್ನ ಲೆಕ್ಕೊಡು ಈಯೋಡು ಇತ್ತೆ ಮುಲ್ತ ಪೈರ್ದ ವ್ಯವಸ್ಥೆ ಜನಕುಲು ಪಾತೆರ್ನೆ ಮತ್ತೆ ಕೆಲವು ಅನುಭವಿಸ್ತಾರೆ. ಎಂಕ್ಲು ಪೂರ ಫೋನ್ಡ್ ಪಾತೆರ್ಬ ತೂನಗ ಈಯೋಡ್ದಾಲ ಒಂಜಿ 300 ಎರ್ಲು ಜಪ್ಪವನ ಅಂತ ತೋಜುಂಡು. 300 ಜೊತೆ ಎರ್ಲು ಜಪ್ಪಲೆಕೊಂಡು ಅಲ್ಲೊಂಜಿ ಎಲ್ಲಿಯಡೆ ದಾಲೊಂಜಿ 102 ಮಿತ್ತು ಒಪ್ಪ ಆತ್ ರೆಡಿ ಆತೀರು ಜನಕುಲು ಅಂಚ.
ಅಂಚ ಬಾರಿ ಉಮೇದುಂಡು.
ಉಮೇದ್ ಜನಕ್ಲೆಡಲುಂಡು, ನಮಕ್ಕಲುಂಡು, ಅಂಚಾತುಂಡು.
ಈರು ದಾದಪುರ ಚಾಲೆಂಜಸ್ ಈರು ಪೂರ ತೂಯರ್ ಸರ್ ಈತ್ ವರ್ಷದ ಕಂಬಳ ಜರ್ನಿ?
ಚಾಲೆಂಜ್ ಪಂಡ ಒಂಜಿನದ ಮೆಡ್ಲ ಸಮಸ್ಯೆ ಒಂಜಿ ರಡ್ಡತ್ತು ಸಾವಿರ ನಮೂನೆದ ಸಮಸ್ಯೆಲು ಉಂಡು. ಒಂಜಿ ಜನಗೊಂಜಿ ಒಂಜಿ ಜನಗೊಂಜಿ.
ಅತ್ತೆ ಇತ್ತೆ ಗಿಡಪನಕಲ್ ತಿಕ್ಕುವೆರ ಬುಡ್ಪುನಕಲ್?
ತಿಕ್ಕನಾಗ ಬುಡುಪುನಕಲ್ ತಿಕ್ಕುಜೇರು, ಬುಡುಪುನಕಲ್ ತಿಕ್ಕುನಾಗ ಪತುನಕಲ್ ತಿಕ್ಕುಜೇರು. ಪೆಟವಾಡ್ನೆ ಇತ್ತೆ ಪೂರ ಒಂಜಿ ಟ್ರೆಂಡ್, ಪೆಟವಾಡ್ನಾಗ್ಲ ಮಲ್ಲ ಸಂಗತಿ ಅದು.
ಲಕ್ಕ
ತುಂಬ ಅವು ಇಜ್ಜಾಂಡ ಲಕ್ಕಾಬುನೆ ಅಂದ್. ಇತ್ತೆ ಪೆಟವಾಡ್ನಾಗ್ಲ ಮಲ್ಲ ಡಿಮಾಂಡ್. ಬುಡುಪುನಕಲ್ಲ ಐಟ್ ಪಂಡ್ರೆ ಇಜ್ಜಿ. ಅಕಲ್ ಒಂಜಿ ನಾಕಡ್ ಬುಡ್ಪೇರು, ಬಾರಿ ಅಂದಾಜು ಮಲ್ಪೇರು ರಡ್ಡ್ ಸೈಡ್ಲ ಎಂಚ ಅಂದ್. ಅಪಗ ಒಂಜಿ ಶಬ್ದ ಕೊರ್ಪುನೆ, ಒಂಜಿ ಅವಾಜ್ ಕೊರ್ಪುನೆ, ಅವು ಮತ್ತೆ ಒಂಜಿ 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 ಅನುಭವಗ್ ಬರೊಡು. ಬುಡುಪುನಕುಲ್ಲ ಅಂಚನೆ ಪಿರ ರಡ್ಡ್ ಜನ ಎಕ್ಸ್ಟ್ರಾ ಹಾಕ್ಯರೆ ಪೋಯೆರು. ಅವಾಗ್ಲ ಆತ್ ರೆಡಿ ಆದಿಪ್ಪೊಡು. ಅಕಲ್ ಮಾತ ಆತ್ ಮಾತ ರೆಡಿ ಆಂಡ ಮಾತ್ರ ನಂಕ್ ಮೆಡ್ಲ್, ಬೊಕ್ಕ ಒಂಜಿ ನಂಕ್ ನಸೀಬೊಡು.
ಅವು ಮೇನ್.
ಅವು ಮೇಯ್ನ್. ದೇವೆರ್ನ ದಯ ಬೋಡು, ದೈವದ ಬೋಡು, ಜನಕಲ್ನ ಬೋಡು, ಗುರು ಹಿರಿಯಕಲ್ನ ಆಶೀರ್ವಾದ ಬೋಡು. ಇಂದು ಮಾತ ಇತ್ತಂದಂಡ ನಂಕ್ ಮೆಡ್ಲ್ ಮನ್ಪೆರೆ ಒಂಜಿ ಇಂದು ಅತ್ತು. ಅಂಚ ಪಂಡದ್ ಎಂಕ್ ಐಕ್ ಫುಲ್ ಟೈಮ್ ದೀಪುಲೆಕ ಜಾನ್ ಒಂಜಿ ಎಲ್ಯ ಕೃಷಿಕೆ.
ಎಂಕ್ಲ ಹಿರಿಯಾಕ್ಲ ಕಟ್ಟದೇರು ಪನ್ಪುನಕ್ಕೆ ಎನ್ಲ ಒಂಜಿ ಪ್ರೂಫ್ ಆತಿ. ಬೊಕ ಐಟ್ ಮುನ್ನತ್ತಜ್ಜಿ ಪತ್ತಜ್ಜಿ ದಿನ ಪೋದು ಐತ ಬೆರಿಯ ಪೋದು ಆ ಓಣಂದ್ಲ ಇಜ್ಜಿ ಎಂಕ್ಲೆಗ್. ಆ ಪುಣ್ಣಂದಂಡ ಎಂಕ್ಲ ಪ್ರಯತ್ನ ಉಂಡು ಅವು.
ಒಂಜಿ ಗುತ್ತುದ ಇಲ್ಲದ ಒಂಜಿ.
ಆ ಪುದರ್ನ ಒರಿಪಾಯರ ಬಡತ ಒಂಜಿ 4 ತಿಂಗಳು 5 ತಿಂಗಳು ಐತೆ ಬೆರಿಯ ಇಪ್ಪು ಎಂಕುಲು. ಎಂಕ್ಲೆ ಸಾಗೋಳಿ ಅಲ್ಲಿ. ಎಂಕ್ಲೆ ಸಾಗೋಳಿದ ಮೇಯ್ನ್. 4 ತಿಂಗಳು ಬೊಕ ಒಂತೆ ತೋಟಲ ಉಂಡು. ಬೇತೆ ಎಂಕ್ಲ ಪಿದಡ್ದು ಈ ತರ ಸಾಗೋಲಿಲ ಮಲ್ಪೆ. ಅವು ಇತ್ತೆ ಏನ್ ಸಾಧಾರಣ ಅಮ್ಮ ಮಲ್ತೊಂದಿತ್ತು.
ಓಳು ಸಾಗೋಳಿ ಪೂರ.
ಬರಿಮಾರು ಗುತ್ತುಡು ಎಂಕಲ್ನ ಅಪ್ಪಾಜಿಗೆ ತಿಕ್ಕದನ ಪಾಲುಂಡು.
ಅಲ್ಪ ಊರು.
ಐನ್ ಯಾನ್ ಸಾಗೋಲಿ ಮಲ್ತೊಂದುಲ್ಲೆ. ಬೊಕ್ಕ ಇತ್ತೆ ಕೊರೋನಾದ ಪಗ ಮಸ್ತ್ ಜನ ಸುರು ಮಲ್ತುದೆರ್. ಅಂಚಂದತ್ ಅಮ್ಮ ಎಂಕಲ್ನ ಅಮ್ಮ ತೀರ್ದು ಒಂಜಿ 3 ವರ್ಷ ಆಂಡ್. ಆಡೆ ಮುಟ್ಟ ಆರೇ ಮಲ್ಪವೊಂದಿತ್ತೀರ್ ಐನ್. ಮೂಲು ಮಾನಿಡ್ ಕುಲ್ಲುದೇ ಆರ್ ಮಲ್ಪವೊಂತೀರ್ ಬೆಲ್ಲದಕ್ಲ ಪಂಡದು. ಎಂಕ್ಲು ಪೋದು ಬರೊಂದಿತ್ತ. ಆಂಡ ಅಕಲ್ನ ಕಾಲ ಕರಿಂಡಲ ಎಂಕುಲ ಅಕ್ಲೆಗೊಂಜಿ ಐಟೊಂಜಿ ಸ್ಮರಣೆ, ಪುಣ್ಯ ಸ್ಮರಣೆ ಉಂಡು ಅಕ್ಲೆಗ್. ಅಕ್ಲೆ ಒಂಜಿ ಐಟೊಂಜಿ ಖುಷಿ ಇಪ್ಪುಂಡು. ಎಂಕುಲು ಐಕ್ ಮಲ್ತೊಂದುಲ್ಲೆ ಯಾನ್ ಇತ್ತೆಲ. ಯಾರಂದನ ಐಕ್ ಮಾಣಿ ಗುತ್ತುಡು ಬತ್ತುದು ಸಚಿನ್ ರೈಕಲ್ಡ ಪಾತೆರ್ದ ಒಂಜಿ ದೈವದ ಅಪ್ಪಣೆಲ ಇತ್ತುಂಡು. ಏರ್ಲ ಸಾಗೋಲಿ ಮಲ್ಪೆರೆ ತಯಾರಿಜ್ಜಾಣ. ಒಂಜಿ 25 30 ವರ್ಷ ಹರಾರಿ ಆದ್ ಬೂರ್ದು. ಒರ ಸುರುಕು ಒಂಜಿ ಕಂಬ್ಳನ್ ಮಲ್ತೆ. ಐಕ್ ಪೂಕಾರೆ ಪಾಡುನ ಕಂಬ್ಳ. ಫಸ್ಟಿಗೆ ಬಾರಿ ಕಷ್ಟ ಅಂಡ್ ಪಂಡ ಹರಾರಿ ಇತ್ತನ ಕಂಡನ್ ರೆಡಿ ಮಲ್ಪೆರೆ. ಬೊಕ ತಯಾರು ಮಲ್ತನಮ್ಮ. ಬೊಕ ಸಚಿನ್ ರೈಕುಲು ಬೊಕ ಜಗನ್ನಾಥ್ ಚೌಟೇರ್ ಪೂರ ಬಾರಿ ಸಪೋರ್ಟ್ ಮಲ್ತೇರ್ ನಂಕ್. ಈರ್ ದುಡ್ಡು ದಂಚಿ ತೋಡ್ಚಿ ಜಾಗ್ಗೆರೆ ಮನ್ಪುಲೀರ್. ಅವು ಸಮಸ್ಯೆ ಇತ್ತು ನಾನೆ. ಅಂಡ ಇರ್ನ ಒಂಜಿ ಹಠ ಕಟ್ಟದ ಜತ್ತಾರತ್ತ ದುಮ್ಮು ಪಿರ ತೋಡ್ಚಿ ಇಂದು ಪಂಡ ಒಂಜಿ ಬೆರಿ ಬಟ್ಟಿರ್ ಅಕ್ಲು ಸಹಾಯ ಕೊರಿಯೆರ್. ಏನು ಮಲ್ತೆ. ಇತ್ತೆ ಇನಿಕಾನಾಗ ಎನ್ನ 9ನೇ ವರ್ಷ.
ಅಲ್ಪ.
ಅಲ್ಪ ಏನ್ 9ನೇ ವರ್ಷ ಮಲ್ತೊಂದುಲ್ಲೆ ಕಂಬಳ.
ಕಂಡ ಬೇಸಾಯ ಮಲ್ತೊಂದು.
ಕಂಡ ಬೇಸಾಯ ಮಲ್ತೊಂದುಲ್ಲೆ. ಐತೆ ಇಡೆಟ್ 2ನೇ ವರ್ಷಡು ಬಾಕಿ ಮಾರು ಮಲ್ತ. ಅವು ಒಂಜಿ ಬಾರಿ ಎಂಕ್ಲೆಗ್ ಇತ್ತೆಲ ಮನಸ್ಸಿಗೆ ತೃಪ್ತಿ ಪಂಡ ದೈವದ ಒಂಜಿ ಅಪ್ಪನೆ ಇತ್ತುಂಡು, ನುಡಿ ಇತ್ತುಂಡು ಗುಡಚಾಮುಂಡಿ ದೈವದ. ಒಂಜಿ ಕಾಲೋಗ್ಯಾನ ನೆಟ್ಟಿ ಈ ಕಂಡೋಡು ಬಂಡಿ ಜಪಡಾದು ಎನ್ನೊಂಜಿ ಧರ್ಮದ ತೋನ್ ಬೇನ್ ಪನ್ಪುನಕ್ಲೆ ಹಿರಿಯಾಕ್ಲು ಪನೊಂತೀರ ಅಕ್ಲ ಇಲ್ಲಲ್ದಕುಲು ಎಂಕ್ಲೆ ಅಕ್ಲು ಪನೊಂದಿತ್ತೇರು. ಅಂಚ ಎಂಕ್ಲೆ ಒಂಜಿ ಸಂತೋಷ ಎಂಚಿನ ಪಂಡ ಎಂಕುಲು ಮಲ್ತನ ಆ ಸೇವೆಡ್ ದೈವದ ಒಂಜಿ ಆ ಕಂಡ ಚಾಕ್ ಸಾಗೋಲಿ ಮಲ್ತನ ಚಾಕ್ರಿಡ್ ದೈವ ಇನಿ ಸಂತೋಷಡು ಜತ್ತುಂಡತ್ತ ಪನ್ಪುನ ಎಂಕ್ಲೆಗ್ ಖುಷಿ ಉಂಡು. ಅವು 10 ಬಾಯಿಲ ಪನ್ಪುಂಡು ಮಸ್ತ್ ಹಿರಿಯಾಕ್ಲು ಅಕ್ಲು ಪನ್ಪಿರ ಐತ ಏತ್ ಬಂಗಾಂಡ್ಲ ಮಲ್ಲೆಜಿ. ಅಂಚ ಎಂಕ್ಲೆಗ್ ಲಾಸ್ ಮಂತಿ ಜಲಾಲ್ ಆ ದೈವದ ಒಂಜಿ ಎಂಕ್ಲೆಗ್ ಅಪ್ಪಣೆಲ ಅಂಚೆನೆ ಉಂಡು, ಎಂಕ್ಲೆಗ್ ಆಶೀರ್ವಾದಲ ಉಂಡು. ಎಂಕ್ಲ ಪೊರ್ಲು ಮಲ್ತೊಂದು ಬತ್ತ. ಆ ಕಂಡ ಸಾಗೋಲಿ ಮಲ್ತದು ಏತ್ ಯಾನ್ ಐಡ್ದ್ ಬೊಕ್ಕ ಎಂಕ್ ಖುಷಿ ಉಂಡು. ಯಾನ್ ಐಡ್ದ್ ಬೊಕ್ಕ ಒಂಜಿ 2 ಕೋಟಿ ಜಾಗ ಪರ್ಚೇಸ್ ಮಲ್ತೆ. 1 ಕೋಟಿ ಒಂಜಿ 14 ಎಕರೆ ಜಾಗ ಪರ್ಚೇಸ್ ಮಲ್ತೆ. ಇತ್ತೆ ಮುರಾನಿ ಪ್ರೆಸೆಂಟ್ ಇಂಚಿ ಒಂಜಿ 7 ಎಕರೆ ಪರ್ಚೇಸ್ ಮಲ್ತೆ. ಬೊಕ ಯಾನ್ ಬೇತೆ ಒಂಜಿ ಪಿದೆ ಊರುಡ್ಲ ದೇಶಡ್ ಒಂಜಿ ಯಾನ್ ಎಲ್ಯ ವ್ಯವಹಾರ ಮಲ್ತೊಂದುಲ್ಲೆ ಅಕ್ಲ ಒಂಜಿ ಶೇರ್ ಪಾಡ್ದು. ಎಂಚಿನ ಇತ್ತುಂಡಲ ಅವು ಎಂಕಲ್ನ ಹಿರಿಯಾಕಲ್ನ ಆಶೀರ್ವಾದ ಮಾನಿಡ್ ಉಳ್ಳಾಲ್ತಿನಲ ಎಂಕೆಲ ಬೆಮ್ಮೆರ್ನಲ ಗುಡಚಾಮುಂಡಿ ಆ ಬಾಕಿ ಪರಿವಾರ ದೈವಲ್ನ ಸಂಪೂರ್ಣ ಅನುಗ್ರಹ. ಅವು ಎಂಕ್ಲ ತಂತ್ರದಾರ್ಲ ಎಂಕ್ಲೆಗ್ ಆತೊಂಜಿ ಭಯಭಕ್ತಿದ ಪ್ರವಚನದ ಲೆಕ್ಕನೆ ಮಲ್ತೇರು. ಎಂಕ್ಲೆನ್ ಪಾಲನೆ ಮಲ್ತದ ಮಾನಿಗುತ್ತುದಾರು ಎಂಕ್ಲೆಗ್ ಬೋಡಾದ್ ಪ್ರಾರ್ಥನೆಲ ಮಲ್ತೇರು. ಅಂಚ ಎಂಕ್ ಸಚಿನ್ ರೈಕುಲು ಆರ್ನ ಹಿರಿಯಾಕುಲು ಆರ್ನ ಅಮ್ಮ ಅತನ ಒಂಜಿ ಎಂಕ್ಲೆಗ್ ಎಪ್ಪಗಲ ಸಂತೋಷ ಉಂಡು. ಬೊಕ ಮಾನಿಡ್ ಏರೆಲ್ನ ಉಳ್ಳಾಲ್ತಿ ಪನ್ಪುನ ಬುಡ್ದು ಪಾಡ್ದಿಜ್ಜಲ್. ಅಂಚ ಎಂಕ್ಲೆಗ್ ಖುಷಿ ಉಂಡು. ನನದ ಇದು ಏತ್ ಸಮಯ ಮುಟ್ಟ ಎಂಕ್ಲೆಡ್ದ್ ಆಪುಂಡು ಆ ಸಮಯ ಮುಟ್ಟ ಎಂಕುಲು ಐನ್ ಮುಂದುವರಿಸಬ ಅಂಚ.
ಕಾಲಡಿ ಏರು ಕಟ್ಟೋಳಿಯ ಪೊಸಬ್ಬೇರು ಬರ್ಪುನಕ್ಲು ಈರ್ದಾದ ಪನ್ಪರ್?
ಇತ್ತೆದ ಕಾಲೋಡು ಪೊಸಬ್ಬೆರೆಗ್ ಖಂಡಿತ ಕಟ್ಟೊಲಿ. ಮೈನ್ ಜನಕುಲು ಜನಕುಲು ಇತ್ತಂಡ ಯಾರಂದು ದುಡ್ಡುಲ ಬೋಡು, ದುಡ್ಡುಲ ಬೋಡು, ಜನಲ ಬೋಡು, ಇಂಬೆಗ್ ಹುಮ್ಮಸ್ಸುಲ ಬೋಡು. ಇಂಬೆ ಕೊನಲಯ ಬಲಯ ಬರ್ಪಯ ಪಂಡಂಡ ಇತ್ತೆದ ಕಾಲೋಡು ನಡಪುಜಿ. ಐತೆ ಬೆರಿಯ ಇತ್ತಂಡ ಮಾತ್ರ. ಅವು ಮಾತೆರೆಗ್ಲ ಅನುಭವ ಉಂಡು. ಇತ್ತೆದ ಹೊಸ ಜವಾನಿಯರೆಗ್ ಮಾತೆರೆಗ್ಲ ಅನುಭವ ಉಂಡು. ಮತ ಮತ ಮಲ್ಲ ಮಲ್ಲ ಇಲ್ಲದಕ್ಲೆಗ್ಲ ಅನುಭವ ಉಂಡು. ಅವು ಇತೇ ಕಷ್ಟ ಉಂಡು ಅಂಡದು ಆಂಡಲ ಜತ್ತದು ಬರ್ಪೇರು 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 ಬರ್ಪೇರು. ನಮ್ಮಂಚಿನಕಲ ಅಕ್ಲೆಗ್ ಸಪೋರ್ಟ್ ಉಂಡಿ. ಎರ್ಲೆಗ್ ಮಾತ ಮರ್ದು ಎಂಜಿನ ಪಂಡ ಅಪಗಡು ಬೊಳ್ಳುಳ್ಳಿ, ಎಡ್ಡೆ ಮುಂಚಿ, ಬೊಕ್ಕ ಬೆಲ್ಲ.
ಬೆಲ್ಲ.
ನೇನು ಪೊರ್ಲು ಗುದ್ದುನು. ಕೆಲವುದು ಸ್ಟ್ರಾಂಗ್ ಒಂಚೂರು ಎಡ್ಡೆ ಬುಳೆಯಿನ ಏರು ಐಕ್ ಶುಂಠಿಲ ಬಾಡಂತುಂಡು. ಐನ್ ಬೆಲ್ಲಡ ಮುದ್ದೆ ಮಲ್ತ್ ದೊಂಡಿಗೆ ತೊಗೆತ ಇಟ್ಟು ಓಂಟೆ ಲೆಕ್ಕ ಮಲ್ಪೇರು. ಆ ಓಂಟೆನ ಐನ್ ಉಂದು ಮಲ್ತ್ ಐಕ್ ಮರ್ದ್ ದಿಂಜಾದಿತ್ತೆ ಪೂರ ಕುಪ್ಪಿಡ್ಲ ದಿಂಜಾದು ದೊಂಡೆಗ್ ಮೈ ಚೀರಿ ಮುಳ್ಳು ಉಂಡಲ್ಲಿ ನಾಚಿಕೆ ಮುಳ್ಳು ಅನ್ಪೇರು ಐಕ್ ಚೀರಿ ಮುಳ್ಳು. ಐನ್ ಪೂರ ಗುದ್ದುದು ಉಂದು ಕಟ್ ಮಲ್ತುದು ಐತ ಕಷಾಯ ಮಲ್ಪೆರುಂಡು. ಇರ್ಲೆಗ್ ದೊಂಡೆಡ್ ಲಕ್ಕಿದನು ದುಂಬು. ಐಕ್ ಒಂಜಿ ಈತ್ ಮಲ್ಲ ಒಂಜಿ ಉಣ್ಣುದ ಲೆಕ್ಕ ಈತ್ ಮಲ್ಲ ಆಪುಂಡು. ಐನ್ ಪಾಡ್ದು ಓಪನ್ ಮಲ್ತುದು ಪುಡಪೆರುಂಡು. ಓಪನ್ ಮಲ್ಪುನ ಎಂದು ಕೊಂಬು ಮುಟ್ಟ ಅಂಡ ಅಗೆಲ ಮಲ್ಪೆರೆ ಉಂದು ಇಂಚ ಥ್ರೆಡ್ ಟೈಪ್ ಉಂಡು. ನೇನು ಕೊಂಬುದ ಕೊಡಿಕಿಂಚ ಪಾಡ್ದು ಈ ಕೊಡಿಲ್ಲ ಪಾಡುನಿ ನಡುಟು ನೆಟ್ ಟೈಟ್ ಮಲ್ಪುನೆ. ಅಪಗ ಒಂದು ಅಗೆಲ ಆಪುಂಡು ದುಂಬುದಕಲ್ನ ಉಂದು ಮೂಂಕು ಸುರಿಪುನ ಒಂದು ಉಂದು ಮೂಂಕು ಸುರಿಯರೆ. ಬೊಕೊಂದು ಎರುತ್ತ ಪಾಡ ದೆಪ್ಪೆರೆ ಬಾರಿ ಸೂಕ್ಷ್ಮ ಇಂಚ ಬೊಟ್ಟುದು ದೆಪ್ಪುನಿ.